ಏಕೆ ಹೀಗಾಯ್ತೋ ನಾನು ಕಾಣೆನೋ, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ, ಜೇನು ಹೀರಿದ ದುಂಬಿಯ ಆಗಿದೆ ನನ್ನ ಈ ಮನ. ಏಕೆ ಹೀಗಾಯ್ತೋ ನಾನು ಕಾಣೆನೋ, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, ಆ ನೋಟದಲ್ಲಿ ಅದು ಏನಿದೆಯೋ, ತುಟಿ ಹಂಚಿನಲ್ಲಿ ಸವಿಜೇನಿದೆಯೋ, ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ, ಜೇನು ಹೀರಿದ ದುಂಬಿಯ ಹಾಗಿದೆ ನನ್ನ ಈ ಮನ. ನೀ ನಗುವಾಗ ಜಲತಾರಿ ಹೊಸ ಸೀರೆ ಉಟ್ಟು ಬಳುಕಾಡಿ ಬಂದೆ, ನೀ ಮುಡಿದಾಗ ಮೊಳದುದ್ದ ಜಡೆ ತುಂಬ ಮಲ್ಲೆ ಮುಡಿದೆನ್ನ ಸೆಳೆದೆ, ಉಸಿರಾಟ ಮರೆತು ಹೋಯಿತು, ಬೇರೇನೋ ಕಾಣದಾಯಿತು, ನಿನ್ನಲ್ಲಿ ನನ್ನ ಈ ಜೀವ ಸೇರಿತು. ಏಕೆ ಹೀಗಾಯ್ತೋ ನಾನು ಕಾಣೆನೋ, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ. ಈ ಹೊಸದಾದ ಆನಂದ ತಂದಂಥ ಮತ್ತಿನ ಮುತ್ತನ್ನ ತಂದೆ, ಆ ನೆನಪಲ್ಲೇ ಹೊಸದಾದ ಅನುರಾಧ ನನ್ನ ಎದೆಯಲ್ಲಿ ತಂದೆ, ಈ ನಾಡಿ ನಿಂತು ಹೋಯಿತು, ನಾ ಯಾರೋ ಮರೆತು ಹೋಯಿತು, ನಿನ್ನಲ್ಲಿ ನನ್ನ ಈ ಜೀವ ಸೇರಿತು. ಏಕೆ ಹೀಗಾಯ್ತೋ ನಾನು ಕಾಣೆನೋ, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, ಆ ನೋಟದಲ್ಲಿ ಅದು ಏನಿದೆಯೋ, ತುಟಿ ಹಂಚಿನಲ್ಲಿ ಸವಿಜೇನಿದೆಯೋ, ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ, ಜೇನು ಹೀರಿದ ದುಂಬಿಯ ಸೇರಿದ ನನ್ನ ಈ ಮನ. Thank you so much friends. Friends, ಈ ಮೂವಿ ಬಂದು ಎಲ್ಲರಿಗೂ ಗೊತ್ತಿರ್ತದೆ, old star movie, crazy star Ravichandran ಮತ್ತು ಖುಷ್ಬು ಮಾಡಿದ್ದಾರೆ. ತುಂಬ ತುಂಬ ಹೀರೋಗಳು, ಹೀರೋಯಿನ್ಗಳು, ಓಲ್ಡ್ ಸ್ಟಾರ್ಗಳು ಎಲ್ಲ ಮಾಡಿದ್ದಾರೆ ಅಂತ ಹೇಳ್ತೀನಿ. ಈ ಮೂವಿ ಬಂದು ಅಂಜದ ಗಂಡು ಫ್ರೆಂಡ್ಸ್, ಓಕೆನಾ? ಈ ಮೂವಿ ರಿಲೀಸ್ ಆದಾಗ ಇನ್ನೂ ನಾನು ಸಣ್ಣ ಹುಡುಗ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅವಾಗಲೇ ಬಂದಿದೆ, ಅವಾಗಂತ ನೆನಪು ಇದೆ. ತುಂಬ ಲವ್ ಸ್ಟೋರಿನೂ ಇದೆ, ಮತ್ತು ಬಡತನದಲ್ಲಿ ಹೇಗೆಲ್ಲ ಬದುಕಬೇಕು ಅನ್ನೋದು ಇದೆ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ಈ ಮೂವಿ ನೋಡಿಲ್ಲ ಫ್ರೆಂಡ್ಸ್, ನೋಡ್ಕೊ ಬನ್ನಿ, ತುಂಬ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಒಳ್ಳೆಯ ಸ್ಟೋರಿ, ಕಷ್ಟ ಸ್ಟೋರಿ, ಲವ್ ಸ್ಟೋರಿ ಎಲ್ಲ ಇರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್ ಈ ಮೂವಿನಲ್ಲಿ. ಫ್ರೆಂಡ್ಸ್, ಇದು ಹಾಡಿದಂಥ song S P Balasubrahmanyam, B R Chhaya ಸಿಂಗರಾಗಿ ಹಾಡಿದ್ದಾರೆ. ಓಕೆನಾ ಫ್ರೆಂಡ್ಸ್? ಸಂಗೀತ ಹಂಸಲೇಖ ಅವರು ಎಲ್ಲರಿಗೂ ಗೊತ್ತಿರ್ತದೆ. ತುಂಬ ಓಲ್ಡ್ ಮೂವಿಗೆಲ್ಲ ಹಂಸಲೇಖ ಅವರೇ ತುಂಬ ಜಾಸ್ತಿ ಬಂದಿರ್ತಾರೆ. ನಿರ್ದೇಶಕರು ರೇಣುಕಾಚಾರ್ಯ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ನನಗೆ ಗಂಟ್ಲು ಕಟ್ಟಿದೆ, ಸ್ವಲ್ಪ ಹುಷಾರಿಲ್ಲ. ಅದರಿಂದ ಸ್ವಲ್ಪ ನಾನು ವೀಡಿಯೋಸು ಮತ್ತು ಡೈಲಿ ಹಾಕೋದು ಮತ್ತು ಸಾಂಗ್ ಹಾಕೋದು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಹೆಲ್ಪ್ ಹೆಲ್ತ್ ಪ್ರಾಬ್ಲಮ್ ಇದೆ. ನಾನು ವರ್ಕ್ ಮಾಡ್ಕೊಂಡು ಜಾಬ್ ಮಾಡ್ಕೊಂಡು ವೀಡಿಯೋಸು ಸಾಂಗ್ ಹಾಕ್ಕೊಂಡು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಅದರೊಳಗೆ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್.